ಎಲ್ಲ ನಮ್ಮ ಭಜನಾ ಕಲಾವಿದ್ರೆ ನಮಸ್ಕಾರ ರೀ. ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತು ಹೆಲಿಕಾಪ್ಟರ್ ಬೈಜ ಅಂತನೂ ಒಂದು ಎತ್ತು ನೋಡಕ್ಕೆ ಬಂದೀವ್ರಿಪ್ಪ. ಇವತ್ತು ಬಸವಣ್ಣಂದಲ್ರಿ, ಹಿಂಗಾಗಿ ಈ ಚಾನಲ್ ಒಳಗೆ ಬಿಡಾತೇನ್ರಿ, ಬೈಯಾಕೋಬೇಡ್ರಿ. ಮಹಾರಾಷ್ಟ್ರ ಕಡೆ ಬಂದೀವಿ ನೋಡ್ರಿಪ್ಪ. ಇವತ್ತು ಕಿಳಿಗಾವಿ ಬಸವಣ್ಣಗೆ ಬಂದಿದ್ದೀವಿ ರೀ. ಅದಕ್ಕೆ ಇಲ್ಲಿ ಬಂದೀವಿ ನೋಡಾಕ, ಹೆಲಿಕಾಪ್ಟರ್ ಬೈಜ ಎತ್ತ ನೋಡಾಕ ಹೋಗೋಣ್ರಿ. ಈಗ ಬರ್ರಿ ತೋರಿಸ್ತೀನಿ. ಇಲ್ಲಿ ಕಟ್ಟ್ಯಾರ್ರಿ. ಇವಕ್ಕರ ಹೆಸರು ನಮ್ಗೇನು ಗೊತ್ತಿಲ್ರಿ. ಇದು ಮಾಲಕರ ಮನಿ ನೋಡ್ರಿ. ಇಲ್ಲಿ ಕಟ್ಟ್ಯಾರಿ ಬಸವಣ್ಣನ. ಯುವಕರ ಹೆಸರು ಏನು ಗೊತ್ತಿಲ್ರಿ ನಮ್ಗೆ. ಇಲ್ಲದ ನೋಡ್ರಿ.
ಈ ಫೋಟೋ ತೆಗಿಲಿ ಬೈ ಬಾಯ್ ಹೆಲಿಕಾಪ್ಟರ್ ಅಂತ ಬಾ.
ಇದ ನೋಡ್ರಿ ಹೆಲಿಕಾಪ್ಟರ್ ಬೈಜ ಎತ್ತರ ಇದ ಮಲ್ಕೊಂಡಿದ್ದ.
ಈಗ ಮೈ ತೊಗೊಂಬಂದಾರತ್ತ ಅದ ಈ ಕಡೆ ಅದನ್ನ.
ಹೆಲಿಕಾಪ್ಟರ್ ಬೈಜ ಪ್ರೈಜ್ ತೊಗೊಂಡಿದ್ದ ರೂಮಿಗೆ ಬಂದೀವ್ರಿ. ಇಷ್ಟೆಲ್ಲ ಸಾಧನೆ ಮಾಡೈತೆ ನೋಡ್ರಿ ಇದು.
ನೋಡ್ರಿ, ಇವರ ಹೆಲಿಕಾಪ್ಟರ್ ಬೈಜ ಮಾಲಕ್ರಿ ಇವ್ರ.
ಜರ ಚಾ ಕುಡ್ದು ಜರ ಜರ ಮಾಡೋಣ್ರಲ್ಲ. ಇಲ್ರಿ, ಅಲ್ಲಿಂದ ಬಂದಿರಿ, ಜರ ಮಾಡೋಣ್ರಿ. ದೇವ್ರ ಹೋಗಿ ಬಂದಿರಿ, ಹೋಗೋದ ಹೋಗೋದ್ರಿ. ಮಾಡ್ಕೊರಿ ನೀವು. ಜರ ಜರ ಚಾ ಮಾಡ್ತೀವಿ. ಏ ಇಲ್ರಿ, ಹಂಗೆ ಇಲ್ಲ. ಏ ಇಲ್ಲ ಇಲ್ಲ. ಎಲ್ಲ ನೋಡಿ, ಏನು ಎಲ್ಲ ಊರಲ್ಲಿ ಆಡಿಲ್ಲ ಸರ್, ಎಲ್ಲ ನಿಮ್ ತಾಲೂಕ ಎಲ್ಲ ಅಲ್ಲ ಸರ್. ನೋಡಿದ್ರೆ ಇದು ಹಿಡಿದಿನೇ ಇಲ್ರಿ. ಗಬ್ರಿ. ಹಾ, ದಾದಾ ಕಾಶ್ಮೀರ ನನ್ನ ದಾದ ಎಲ್ಲ ಅನ್ನ ನೋಡ್ತಾರಲ್ಲ, ಅವನ ಚಂದ್ರ ಪಳ್ಳಿ ರಕ್ತ ಮಾಡ್ಲಕ್ಕೆ ದಿಲ್ಲಿ ಕಾಶ್ಮೀರಕ್ಕೆ ಹೋಗ್ಯಾರಿ. ಹಾ, 8 ದಿವಸ, ಇನ್ನು 2 ದಿವಸ ಬರ್ತಾರೆ. ಬಂದ್ಮೇಲೆ ನೀವು ಬೇಕಾದ್ರೆ ಹಂಗೆ ಮಾಡ್ಲಕ್ಕ ನೀವು ಹೆಂಗೆ ಬೇಕಾದ್ರೆ ಕೊಡ್ತೀರಿ. ಹಂಗೇನಿಲ್ಲ, ನಿಮ್ಮ ಏನೈತಿ ನಿಮ್ದು ಮನೆಗೆ ಯಾವ್ದು ಮಾಡ್ತೀರಿ, ಹೆಂಗೆ ಮಾಡ್ತೀರಿ ಬರ್ರಿ.